ಕಾರವಾರದಲ್ಲಿ ಭಾರತ ಪಾಕ್ ಯುದ್ಧ ಸನ್ನಿವೇಶದ ಮುಂಜಾಗ್ರತೆಗಾಗಿ Mock drill ನಡೆಸಲಾಯಿತು. ಕಾರವಾರ ತಾಲೂಕಿನ 6 ಜಾಗದಲ್ಲಿ Mock drill ನಡೆಸಲಾಯಿತು. ಬಿಣಗಾದ ಆದಿತ್ಯ ಬಿರ್ಲಾ ವಸತಿ ಗೃಹದಲ್ಲಿ ಬಾಂಬ್ ಬಿದ್ದ ಅಣಕು ಕಾರ್ಯಾಚರಣೆಯಲ್ಲಿ ಮನೆಯಲ್ಲಿದ್ದವರನ್ನ ರಕ್ಷಿಸುವ ಕಾರ್ಯ ಮಾಡಲಾಯಿತು. ಪೊಲೀಸ್, ಅಗ್ನಿಶಾಮಕ, ಎನ್ಡಿಆರ್ಎಫ್ ಸೇರಿದಂತೆ ಅನೇಕರು ಮನೆಯಲ್ಲಿ ಸಿಲುಕಿದ ಗಾಯಾಳುಗಳನ್ನು ರಕ್ಷಣೆ ಮಾಡುವ ಕಾರ್ಯಾಚರಣೆ ಕೈಗೊಂಡರು. ತಾಲೂಕಿನ ಕೈಗಾ, ಮುದುಗ, ಅಮದಳ್ಳಿ, ಕಾರವಾರ ನಗರ ಹಾಗೂ ಹರ್ಟುಗಾದಲ್ಲಿ ಬೆಂಕಿ ಅವಘಡ, ಕಡಲ ತೀರದಲ್ಲಿ ಸಾರ್ವಜನಿಕರ ಸ್ಥಳಾಂತರ, ಬ್ಲ್ಯಾಕ್ಔಟ್, ಡ್ಯಾಂ ನೀರು ಸೋರಿಕೆ, ಸಾರ್ವಜನಿಕರ ಸ್ಥಳಾಂತರ ಮಾಡುವ ಕಾರ್ಯಾಚರಣೆ ನಡೆಸಲಾಯಿತು. ಕಾರ್ಯಾಚರಣೆಯಲ್ಲಿ 1000ಕ್ಕೂ ಅಧಿಕ ವಿವಿಧ ಇಲಾಖೆ ಸಿಬ್ಬಂದಿಗಳು ಭಾಗಿಯಾಗಿದ್ದರು.
धावा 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 धावा.
ಫೋರ್ ಕ್ಯಾಶುಯಾಲಿಟೀಸ್ ಇದೆ. ನಾವು ಅದನ್ನು ಎಲ್ಲ ನಮ್ಮ ಆ್ಯಂಬುಲೆನ್ಸ್ ಮತ್ತು ನಮ್ಮ ಗೌರ್ಮೆಂಟ್ ಏನೋ IRBಯಿಂದ ಮತ್ತು ಗೌರ್ಮೆಂಟ್ ಹಾಸ್ಪಿಟಲಿಂದ ಬಂದಂಥ ಎಲ್ಲ ಆ್ಯಂಬುಲೆನ್ಸ್ಗಳಿಂದ ಶಿಫ್ಟ್ ಮಾಡಿದ್ದೀವಿ. ಸೊ ಈಗ ಪ್ರೈಮರಿ ಹೆಲ್ತ್ ಸೆಂಟರ್, ನಮ್ಮದೇ ಗ್ರಾಸಿಮ್ ಒಳಗೆ ಇರುವಂಥ ಪ್ರೈಮರಿ ಹೆಲ್ತ್ ಸೆಂಟರ್ಗೆ ಶಿಫ್ಟ್ ಮಾಡಿ, ಅಲ್ಲಿಂದ ಕ್ಯಾಟಗರೈಸ್ ಮಾಡಿ ನಾವು ಕಿಮ್ಸ್ಗೆ ಕಳಿಸಿದ್ವಿ. ಫೋರ್ ಮೆಂಬರ್ಸ್ ಕ್ಯಾಶುಯಾಲಿಟಿ ಆಗಿದೆ. ರಿಮೈನಿಂಗ್ ಪೀಪಲ್ ಎಲ್ಲ ಸ್ವಲ್ಪ ಹೆಡ್ ಇಂಜುರಿ, ಮೈನರ್ ಏನೋ ಹ್ಯಾಂಡ್ ಇಂಜುರಿ, ಲೆಗ್ ಇಂಜುರಿ ಆ ಥರ ಆಗಿದೆ. ಸೊ ಎಲ್ಲ ಡಾಗ್ ಸ್ಕ್ವಾಡ್ ಬಂದಿದೆ, ಮತ್ತು ನಮ್ಮ ಆಂಟಿ ಬಾಂಬ್ ಸ್ಕ್ವಾಡ್ ಬಂದಿದೆ, ಮತ್ತು ನಮ್ಮ NDRF ಬಂದಿದ್ದಾರೆ, ಫೈರ್ ಏನೋ ಟೀಮ್ ಬಂದಿದ್ದಾರೆ, ಪೊಲೀಸ್ ಟೀಮ್ ಬಂದಿದ್ದಾರೆ. ಸೊ ನಮ್ಮಲ್ಲಿ ಗ್ರಾಸಿಮ್ನಲ್ಲಿದ್ದಂಥ ಫಸ್ಟ್ ಏಡ್ ಟೀಮ್ ಬಂದಿದ್ದಾರೆ. ಸೊ ಡಾಕ್ಟರ್ಸ್ ನಮ್ಮಲ್ಲಿ ಏನು ಅವೈಲೇಬಲ್ ಇದ್ದಾರೆ, ಅವರು ಇಲ್ಲೂ ಅಲ್ಲಿ ಪ್ರೆಸೆಂಟ್ ಇದ್ದಾರೆ ಮತ್ತು ಅಲ್ಲಿ ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿದ್ದಾರೆ. ಸೊ ಎಲ್ಲರೂ ಕೂಡ ಈ ಒಂದು ಮಾಕ್ ಡ್ರಿಲ್ಲಲ್ಲಿ ಕಂಪ್ಲೀಟಾಗಿ ಎಂಗೇಜ್ ಆಗಿ ಈ ಒಂದು ಕಷ್ಟ ಎಮರ್ಜೆನ್ಸಿ ಸಿಚುವೇಶನಲ್ಲಿ ಹೇಗೆ ನಾವು ಲೈಫ್ಸನ್ನು ಪ್ರೊಟೆಕ್ಟ್ ಮಾಡಬೇಕು ಅನ್ನೋದನ್ನು ನಾವು ಇವತ್ತು ಒಂದು ಅಣುಕು ಪ್ರದರ್ಶನದ ಮುಖಾಂತರ ನಾವು ಮಾಡಿ ತೋರಿಸಿದ್ದೀವಿ.
ಆರು ಲೊಕೇಶನ್ಸ್ ಅಲ್ಲಿ ನಾವು Mock drill ಅನ್ನು ಮಾಡಿದ್ದೀವಿ. 4 ಗಂಟೆಯಿಂದ ಇಲ್ಲಿ ತನಕ ನಡೀತಾ ಇದೆ. ಇನ್ನು 8 ಓ ಕ್ಲಾಕ್ ತನಕ ಮಾಕ್ ಡ್ರಿಲ್ಸ್ ನಡೆಯುತ್ತೆ. ಫಸ್ಟ್ ಆಗಿ ನಮ್ಮ DC control ರೂಮ್ಗೆ ಒಂದು 4 ಗಂಟೆಗೆ ಫೋನ್ ಬಂತು. ಗ್ರಾಸಿಮ್ ಇಂಡಸ್ಟ್ರಿನಲ್ಲಿ ಒಂದು ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಗಿರೋ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿ ನಮ್ಮ ಕಂಟ್ರೋಲ್ ರೂಮ್ಗೆ ಫಸ್ಟ್ ಇನ್ಫಾರ್ಮೇಷನ್ ರಿಸೀವ್ ಆಯಿತು. ಎಂಟೈರ್ ಆಪರೇಷನ್ ನಾವು ಕಂಪ್ಲೀಟ್ ಮಾಡಿ, ಅಲ್ಲಿ ಟೀಮ್ಸ್ ಮೊಬಿಲೈಸ್ ಮಾಡಿ, ಆ್ಯಂಬುಲೆನ್ಸ್ ಮೊಬಿಲೈಸ್ ಮಾಡಿ, ಅಲ್ಲಿ ಜನರನ್ನು ರೆಸ್ಕ್ಯೂ ಮಾಡಿ ಹಾಸ್ಪಿಟಲಲ್ಲಿ ಸೇರಿಸುವ ತನಕ ನಮಗೆ ಟೋಟಲಿ 38 ಮಿನಿಟ್ಸ್ ಆಯಿತು. ವಿತಿನ್ 38 ಮಿನಿಟ್ಸ್ ನಾವು ಎಂಟೈರ್ ಅಲ್ಲಿರುವ ಅವರನ್ನು ರೆಸ್ಕ್ಯೂ ಮಾಡಿ ಸೇಫ್ ಲೊಕೇಶನ್ಗೆ ಕರ್ಕೊಂಡು ಹೋಗಿ ಫಸ್ಟ್ ಏಡನ್ನು ಕೊಡುವ ತನಕ ನಮಗೆ ಮಾಡಲಿಕ್ಕೆ ಆಗ್ತಾಯಿತ್ತು. ಎರಡನೇದು ನಮಗೆ fire accident nuclear power plant ಕೈಗಾನಲ್ಲಿ ಅಂತ ಒಂದು Mock drill ಮಾಡಿದ್ದೀವಿ. ನಮಗೆ DC control ರೂಮ್ಗೆ ಮಾಹಿತಿ 4:15ಗೆ ರಿಸೀವ್ ಆಯಿತು. ಇಮಿಡಿಯೇಟ್ಲಿ ನಾವು ಪೊಲೀಸ್ ಕಂಟ್ರೋಲ್ ರೂಮ್, ಫೈರ್ ಅವರು, ನಮ್ಮ ರೆವೆನ್ಯೂ ಅವರು, ಡಾಕ್ಟರ್ಸ್ಗೆ ನಾವು ಅಲ್ಲಿ ಸ್ಪಾಟಿಗೆ ಕಳಿಸಿದ್ದೀವಿ. ಇದು ಕೂಡ ಆಲ್ಮೋಸ್ಟ್ 38 ಟು 40 ಮಿನಿಟ್ಸಲ್ಲಿ ನಾವು ಎಂಟೈರ್ ರೆಸ್ಕ್ಯೂ ಅನ್ನು ಮಾಡಿ, ಜನರನ್ನು ಸೇಫ್ ಲೊಕೇಶನ್ಗೆ ಕಳಿಸಿ ಮೆಡಿಕಲ್ ಏಡನ್ನು ಕೊಡೋದಕ್ಕೆ 40 ಮಿನಿಟ್ಸ್ ನಮಗೆ ಟೈಮಿಂಗ್ ಆಯಿತು. ಇದಕ್ಕೆ ಕಂಟಿನ್ಯೂಯೇಷನ್ ಆಗಿ ನ್ಯೂಕ್ಲಿಯರ್ ರೇಡಿಯೇಷನ್ ಒಂದು ಗ್ರಾಮಕ್ಕೆ ಬಂದಿದೆ, ಅಲ್ಲಿಂದ ಜನರನ್ನು ರೆಸ್ಕ್ಯೂ ಮಾಡಿ ಸೇಫ್ ಲೊಕೇಶನ್ಗೆ ತಲುಪಿಸಬೇಕು ಅಂತ ಒಂದು Mock drill ಅನ್ನು ಮಾಡಿದ್ದೀವಿ. ಕರಟುಗ ಅಂತ ವಿಲೇಜಿಂದ ಜನರನ್ನು ಶಿಫ್ಟ್ ಮಾಡಿ ಸಿದ್ದರಲ್ಲಿರುವ BCM ಹಾಸ್ಟೆಲಲ್ಲಿ ಹೋಗಿ ನಾವು ಸೇರಿಸಿದ್ದೀವಿ. ಇದು ನಮಗೆ ಮಾಹಿತಿ ಅರೌಂಡ್ 4:40ಗೆ ನಮ್ಮ DC control ರೂಮ್ಗೆ ರಿಸೀವ್ ಆಯಿತು. ಎಂಟೈರ್ ಆಪರೇಷನ್ ನಮಗೆ ಕಂಪ್ಲೀಟ್ ಮಾಡೋದಕ್ಕೆ 6:15 ಆಯಿತು. ಆಲ್ಮೋಸ್ಟ್ 1 hour 15 minutes, 1 hour 20 ಮಿನಿಟ್ಸಲ್ಲಿ entire ಆಪರೇಷನನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ನಾಲ್ಕನೆಯದು ಅಮದಳ್ಳಿ ಸಿವಿಲಿಯನ್ ಕಾಲೋನಿ ನೇವಲ್ ಬೇಸಲ್ಲಿ ಒಂದು ಫೈರ್ ಆಕ್ಸಿಡೆಂಟ್ ಆಗಿರೋ ಥರ Mock drill ಆಯಿತು. ಇದು ನಮ್ಮ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಫಸ್ಟ್ ಇನ್ಫಾರ್ಮೇಷನ್ ಬಂದಿದೆ, 5 ಗಂಟೆಗೆ ರಿಸೀವ್ ಆಯಿತು. ನಾವು ಇಮಿಡಿಯೇಟ್ಲಿ ಫೈರ್ನವರು, ನಮ್ಮ ತಹಸೀಲ್ದಾರ್, ಮೆಡಿಕಲ್ ಟೀಮ್ ಮತ್ತು ಅಲ್ಲಿ ನೇವಿ ಅವರು, ಕೋಸ್ಟ್ ಗಾರ್ಡ್ ಅವರೆಲ್ಲ ಸೇರಿಕೊಂಡು ಆಪರೇಷನನ್ನು ಮಾಡಿದ್ದಾರೆ. ಈ ಆಪರೇಷನನ್ನು ಕೂಡ ನಾವು ಒಂದು 43 ಮಿನಿಟ್ಸಲ್ಲಿ ನಾವು ಎಂಟೈರ್ ಆಪರೇಷನ್ ಕಂಪ್ಲೀಟ್ ಮಾಡಿ, ಇನ್ಕ್ಲೂಡಿಂಗ್ ಮೆಡಿಕಲ್ ಏಡ್. ನಾವು ಒಂದು ಟೆಂಪ್ರರಿ ಹಾಸ್ಪಿಟಲ್ ಕೂಡ ಸೆಟಪ್ ಮಾಡಿದ್ದೀವಿ ಬೈತ್ಕೋಲಲ್ಲಿ ಮತ್ತು INS Patanjali use ಮಾಡಿದ್ದೀವಿ. ಅಲ್ಲಿ ಹೋಗಿ ಜನರನ್ನು ಸೇರಿಸಿ ಫಸ್ಟ್ ಏಡ್ ಕೊಡುವ ತನಕ ಒಂದು 43 ಮಿನಿಟ್ಸಲ್ಲಿ ನಾವು ಎಂಟೈರ್ ಥಿಂಗ್ ಕವರ್ ಮಾಡಿದ್ದೀವಿ. ಫೈನಲ್ ಆಗಿ ಒಂದು ಬಾಂಬ್ ಬ್ಲಾಸ್ಟ್ ನಮ್ಮ ರೈಲ್ವೆ ಸ್ಟೇಷನಲ್ಲಿ ಆಗಿರೋ ಥರ ಇವತ್ತು ಪ್ಲ್ಯಾನ್ ಮಾಡಿ, ಅದನ್ನು ಕೂಡ ರೈಲ್ವೆ ಪೊಲೀಸ್ ಫೋರ್ಸ್ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯವರು ಸೇರಿಸ್ಕೊಂಡು ಮಾಡಿದ್ದಾರೆ. ನಮಗೆ ಆಫೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ಬಂತು. ಇದು ಕೂಡ ಎಂಟೈರ್ ಆಪರೇಷನ್ ಕಂಪ್ಲೀಟ್ ಆಗಿದೆ. 43 ಮಿನಿಟ್ಸಲ್ಲಿ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಇದು ಆದ ನಂತರ ನಾವು ಸನ್ಸೆಟ್ ಎಲ್ಲ ಆದಮೇಲೆ ಒಂದು ಬ್ಲ್ಯಾಕ್ಔಟನ್ನು ಪ್ಲ್ಯಾನ್ ಮಾಡಿದ್ದೀವಿ. ಎರಡು ಲೊಕೇಶನಲ್ಲಿ, ನಮ್ಮ CMC ಟೌನಲ್ಲಿ ಮತ್ತು ಕೈಗಾ ಟೌನ್ಶಿಪ್ಪಲ್ಲಿ ಬ್ಲ್ಯಾಕ್ಔಟ್ ಆಪರೇಷನನ್ನು ಕೂಡ ಮಾಡಿದ್ದೀವಿ. ಸೈರನ್ಸನ್ನು ಅಳವಡಿಸಿದ್ದೀವಿ. ಒಂದು 13 ಸೈರನ್ ನಮ್ಮ ಕಾರವಾರ ಮತ್ತು ಕೈಗಾ ಏರಿಯಾಸ್ನಲ್ಲಿ ಅಳವಡಿಸಿದ್ದೀವಿ. ಟೆಸ್ಟಿಂಗ್ ಕೂಡ ಆಯಿತು. ಇವತ್ತು ಮತ್ತೊಮ್ಮೆ ಮಾಕ್ ಡ್ರಿಲ್ಲಲ್ಲೂ ಕೂಡ ಟೆಸ್ಟಿಂಗ್ ಆಗುತ್ತೆ. ಸೈರನ್ ಬಂದ ತಕ್ಷಣ ಎಲ್ಲರೂ ಬ್ಲ್ಯಾಕ್ಔಟ್ ಮಾಡೋದಕ್ಕೆ ಎಲ್ಲರಿಗೂ ಅನೌನ್ಸ್ಮೆಂಟ್ ಆಯಿತು. ಅದು ಒಂದು ಕೂಡ ನಾವು ಪ್ರಯತ್ನ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ.
ನಮ್ಮ ಕಂಟ್ರೋಲ್ ರೂಮ್ಸ್ ಅನ್ನು ತುಂಬ ಸ್ಟ್ರಾಂಗ್ ಆಗಿ ಸ್ಟೆಬಿಲೈಸ್ ಮಾಡಿದ್ವಿ. DC office control room, police control room ಮತ್ತು ಒಂದು ಶ್ಯಾಡೋ ಕಂಟ್ರೋಲ್ ರೂಮ್ ಕೂಡ ಎಸ್ಟಾಬ್ಲಿಷ್ ಮಾಡಿದ್ವಿ. ಹಾಟ್ ಲೈನ್ಸ್ ಅನ್ನು ಎಸ್ಟಾಬ್ಲಿಷ್ ಮಾಡಿದ್ವಿ ಈಗಾಗಲೇ. ಅಂದರೆ ಯಾವುದಾದ್ರೂ ಕಮ್ಯುನಿಕೇಷನ್ ಸಿಸ್ಟಮ್ ಕಟ್ ಆಗಿದ್ರೆ ನಾವು ಡೈರೆಕ್ಟ್ ಆಗಿ ಇಂಪಾರ್ಟೆಂಟ್ ಇನ್ಸ್ಟಿಟ್ಯೂಷನ್ಸ್ ಜೊತೆಗೆ, ನೇವಿ ಇರ್ಬೋದು, ಕೈಗಾ ಇರ್ಬೋದು, ಇಲ್ಲಿರುವ ಇಂಡಸ್ಟ್ರೀಸ್ ಇರ್ಬೋದು, ಇವ್ರ ಜೊತೆಗೆ ಮಾತಾಡೋದಕ್ಕೆ ಹಾಟ್ಲೈನ್ ಎಸ್ಟಾಬ್ಲಿಷ್ ಮಾಡಿದ್ವಿ. ಇವತ್ತು ಅದು ಕೂಡ ಟೆಸ್ಟ್ ಆಯಿತು. ವರ್ಕಿಂಗಲ್ಲಿ ಎಂಟೈರ್ ಕೋಆರ್ಡಿನೇಷನ್ ಆ ಹಾಟ್ಲೈನ್ ಥ್ರೂನೇ ನಮಗೆ ಆಗಿರೋದು. ಶ್ಯಾಡೋ ಕಂಟ್ರೋಲ್ ರೂಮ್ ಕೂಡ, ಅಂದರೆ ನಮ್ಮ ಕಂಟ್ರೋಲ್ ರೂಮ್ಸ್ಗೆ ಏನಾದರೂ ಅಟ್ಯಾಕ್ ಆಗಿದ್ರೆ ನಮಗೆ ಆಲ್ಟರ್ನೇಟ್ ಒಂದು ಸ್ಪೇಸ್ ಇರಬೇಕು ಅಂತ ಅದು ಕೂಡ ನಾವು ಸೆಟಪ್ ಮಾಡಿ ಇವತ್ತು ಟೆಸ್ಟ್ ಮಾಡಿದ್ವಿ. ಸೊ ನಮ್ಮ ಮಾಕ್ ಡ್ರಿಲ್ಲನ್ನು ನಾವು ಇವತ್ತು ತುಂಬ ಸಕ್ಸಸ್ಫುಲ್ ಆಗಿ ಎಲ್ಲ ಇಲಾಖೆ ಸೇರಿಕೊಂಡು, ಪೊಲೀಸ್ ಅವರು, ರೆವೆನ್ಯೂ ಅವರು, ಫೈರ್ ಅವರು, navy, coast guard, volunteer, civil defence volunteers ಇಟ್ಕೊಂಡು, ಹೋಮ್ ಗಾರ್ಡ್ ಇಟ್ಕೊಂಡು ಇವತ್ತು ತುಂಬ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ವಿ.
ಶ್ಯಾಡೋ ಕಂಟ್ರೋಲ್ ರೂಮ್ ಎಲ್ಲಿರುತ್ತೆ ಮೇಡಮ್?
ಶ್ಯಾಡೋ ಕಂಟ್ರೋಲ್ ರೂಮ್ ಅಂದರೆ ಒಂದು ಸೀಕ್ರೆಟ್ ಆಗಿ ಬೇರೆ ಕಡೆ ನಾವು ಸೆಟಪ್ ಮಾಡಿದ್ದೀವಿ.
ಅದೇ ಬೇರೆ ಬೇರೆ ಕಡೆ.
ಸೊ ಅದು ಕೂಡ ಟೆಸ್ಟ್ ಮಾಡಿದ್ದೀವಿ ನಾವು.